ಬಾ ಬಾ ಏಯ್ ಬಾ ಬಾ ಏಯ್ ಬಾ ಬಾ ಏಯ್ ಬಾ. ಹಾಂ,
ಸೊ ಹೇಳಿದ ಮಾತು ಕೇಳತ್ತೆ, ನೀವೇನು ಇದಾಕದೇನು ಬೇಡಕ್ಕೆ?
ಏನು ಹಗ್ಗನೇ ಹಿಡ್ಕೋಗಂಗಿಲ್ಲಣ್ಣ, ನಾ ಹೇಳ್ದಂಗೆ ಕೇಳ್ತವೆ. ನಾ ಎಲ್ಲಿ ನಿಂತ್ಕೊತೀನಿ ಅಲ್ಲೇ ನಿಂತ್ಕೊತವೆ. ಏನು ಅವಕ್ಕೆ ಏನು ತೊಂದರೆನೇ ಮಾಡೋಂಗಿಲ್ಲ. ನಮಸ್ಕಾರ, ನಾನು ಪುರಿಗಾಲಿ KMP ಮಾಧವರ ಮಗ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಪುರಿಗಾಲಿ ಗ್ರಾಮ. ನಮ್ಮ ಜೈಲರ್ ಅಂತ ಇದು ಹೋದ ವರ್ಷ ಮುಡುಕ್ತೆರೆ ಜಾತ್ರೆಯಲ್ಲಿ ಫಸ್ಟ್ ಪ್ರೈಜ್ ಹೊಡೆದಿತ್ತು, 3.5 ತಿಂಗಳು ಕರುವಲ್ಲಿ. ಅದಕ್ಕೆ ನಾವು ಕೂಟನ ದೊಡ್ಡ ಅರಸನಕೆರೆಯಿಂದ ಮಿನಿ ಜೈಲರ್ ಅಂತ ಇದನ್ನ ತಂದು ಕೂಟ ಮಾಡಿದ್ದೀವಿ. ಇವಾಗ ನಾವು ಪ್ರೈಜು 7.5 ಲಕ್ಷ ಹೇಳ್ತಾ ಇದ್ದೀವಿ.
ಸೊ ಯಾವ್ದು ಎಡಗೋಲು ಯಾವ್ದು ಬಲಗೋಲು ಈಗ?
ಈ ಯಾಕೆ ಕೋಲ್ಗಾರು ಕಟ್ಬೋದು ಅಣ್ಣ, ನಾವು ಇನ್ನೂ ಕೋಲು ಅಂತ ಡಿವೈಡ್ ಮಾಡಿಲ್ಲ.
ಹಾಂ,
ಯಾವ ಕೋಲು ಕಟ್ಟೋರು ಹೋಗ್ತವೆ ಅವು.
ಇದನ್ನು ಮುಂದೆ ಏನು ಮಾಡೋಣ ಅಂತಿದ್ದೀರಾ?
ಮುಂದೆ ಸೋಕಿ ಮಾಡೋಣ ಅಂದ್ಕೊಂಡಿದ್ದೀವಿ. ಇಲ್ದಾರೆ ವ್ಯಾಪಾರ ಬಂದರೆ ಕೊಡ್ತೀವಿ, ನಮ್ಮ ರೇಟಿಗೆ ಬಂದರೆ. ಇಲ್ದಾರೆ ಗೇಮಿಗೆ ಮಡಿಕೋತೀವಿ.
ಸೊ ಏನು ರೇಟ್ ಕೇಳ್ತಾ ಇದ್ದೀರಾ?
ರೇಟು 2.5 ಲಕ್ಷ ಹೇಳ್ತಿದ್ದೀವಿ.
ಯಾರಾದರೂ ಬಂದು ಕೇಳಿದಾರಾ?
ಕೇಳ್ತಾರಣ್ಣ, ಅವ್ರು ಕೇಳೋ ರೇಟಿಗೆ ಕೊಡೋಕ್ಕಾಗಲ್ಲ.
ಓಕೆ
ಹಾಂ,
ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ.
9902308295.
ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಹೆಸರು,
ನಮ್ಮ ಹೆಸರು ಓರಿ ಚಿಕ್ಕಣ್ಣ ಅಂತ.
ಊರು,
ಊರು ದೇವ್ರದೊಡ್ಡಿ, ರಾಮನಗರ ತಾಲೂಕು, ಕೈಲಂಚ ಹೋಬಳಿ, ಊಬತ್ಕೆರೆ ಗ್ರಾಮ, ಅಂಜನಾಪುರ ಪೋಸ್ಟು.
ಸೊ ಏನು ಎಲ್ಲಿಂದ ತೊಗೊಂಡಿದ್ರಿ ಹೋರಿನ?
ಇದು ನಾವು ರಾಮನಗರ ಪಕ್ಕ 7 ಕಿಲೋಮೀಟ್ರ್ ನಾವು ಅಲ್ಲಿ ದೇವ್ರದೊಡ್ಡಿ ಅಂತ ನಮ್ಮೂರ ಹೆಸರು, ಅಲ್ಲಿಂದ ತಂದೀವಿ ಸ್ವಾಮಿ.
ಅದು ನಿಮ್ಮದೇನೆ ಹೋರಿ?
ಹ್ಞೂ, ನಮ್ಮದೇನೆ ನಮ್ಮದೇ.
ಮನೇಲಿ ಹುಟ್ಟಿದ್ದ?
ಹಾಂ ಹಾಂ ಇಲ್ಲ, ನಾವು ತಗೊಂಡಿದ್ದು ಕರಿನಲ್ಲಿ 3 ತಿಂಗಳ ಕರಿನಲ್ಲಿ 3 ಲಕ್ಷ ಇದು ಸಕಾರ ತಗೊಂಡಿದ್ದು ನಮ್ಮ ಪಕ್ಕದಲ್ಲಿ ಅಂಜನಾಪುರದಲ್ಲಿ.
ಎಲ್ಲಿ? ಓಕೆ, ಎಷ್ಟು ಹಲ್ಲಾಗಿದೆ?
ಅಂಜನಾಪುರದ ಪಕ್ಕ ನಾಗಲಾಪುರ.
ಎಷ್ಟು ಹಲ್ಲು ಇದಕ್ಕೀಗ?
ಇವಾಗ ನಾಲ್ಕಲ್ಲಿಗೆ ಬಿದ್ದಿದೆ ಸರ್.
ಸೊ ಈಗೇನು ಜಾತ್ರೆಗೆ ತಂದಿರೋದೇನು ಮಾರಕ್ಕ ಇಲ್ಲ ಶೋಕಿಗ ಇಲ್ಲ ಸೆಲೆಕ್ಷನ್ಗೆ ಬಂದಿರಾ?
ಇಲ್ಲ ಇಲ್ಲ ಸರ್, ಪ್ರೈಸ್ಗೋಸ್ಕರ ಹೋಗಿ ಬಂದೀವಿ. ಹಾಂ, ಸೆಲೆಕ್ಷನ್ಗೆ ಬಂದೀವಿ.
ಸರಿ, ಎಲ್ಲಾದರೂ ಪ್ರೈಸ್ ಮಾಡಿದ್ಯಾ ಬೇರೆ ಕಡೆ?
ಹಾಂ ಹಾಂ, ಹೋದ ವರ್ಷ ಫಸ್ಟು ಕೆಂಗಲಲ್ಲಿ ಮಾಡ್ತು, ಅಲ್ಲಿಂದ ಕಬ್ಬಾಳಲ್ಲಿ ಮಾಡ್ತು, ಆಮೇಲೆ ಪುನಃ ತಿರ್ಗಾ ಬೇಬಿಲಿ ಮಾಡ್ತು, ತಿರ್ಗಾ ಈ ವರ್ಷ ಕೆಂಗಲಲ್ಲೇ ಮಾಡ್ತು.
ಎಲ್ಲಿ?
4 ಪ್ರೈಜ್ ಮಾಡಿದೆ ಸರ್.
ಸೊ ಜಾತ್ರೆ ಹೇಗಿದೆ ಈ ವರ್ಷ?
ಜಾತ್ರೆ ಭಾರಿ ಚೆನ್ನಾಗದೆ ಸರ್, ಭಾರಿ ಚೆನ್ನಾಗದೆ. ನಾವು ಎಲ್ಲೋದ್ರೂ ಫಸ್ಟ್ ಪ್ರೈಜೇ ಮಾಡೋದೆ. 4 ಪ್ರೈಜ್ ಮಾಡಿದ್ರೆ ಫಸ್ಟೇ ಮಾಡೋದು.
ಓಕೆ, ಬ್ರೀಡಿಂಗೆಲ್ಲ ಎಷ್ಟು ತೊಗೊತೀರಾ ಕ್ರಾಸಿಂಗಿಗೆ?
ಕ್ರಾಸಿಂಗ್ಗೆ ನಾವು 1,000 ಮಾಡೀವಿ ಸರ್.
1,000.
1,000.
ಇದು ಕುಡಿರೋ ಕರು ಎಲ್ಲ ಹೇಗಿದೆ?
ಆ ಒಂದು ಭಾರಿ ಚೆನ್ನಾಗಿ ಹುಟ್ಟವೆ. ಇನ್ನೂ ಏನು ಜಾಸ್ತಿ ಏನು ಹುಟ್ಟಿಲ್ಲ ಸರ್, ಒಂದು 7-8 ಕರ ಹುಟ್ಟವೆ. ಚೆನ್ನಾಗಿ ಒಂದು 10 ಕರ ಹುಟ್ಟಿರ್ಬೋದು. ನಾವು ಕಣ್ಣಂಗೆ ಒಂದು 7-8 ಕರ ಕಾಣಿಸ್ತಾವೆ, ಚೆನ್ನಾಗಿ ಹುಟ್ಟವೆ.
ಸೊ ಏನು ನೋಡ್ತೀರಾ ಹೋರಿಗೆ? ಯಾರಾದರೂ ತೊಗೋಬೇಕು ಅಂದರೆ ಬೀಜದವ್ರಿ ಏನು ನೋಡ್ತೀರಾ ನೀವು?
ಬೀಜ ಸಹ ನೋಡಿ, ಎರಡೇ ನಾಮ ನೋಡು, ಇದೊಂದು ಸುಳಿ, ಇದೊಂದು ಸುಳಿ ನೋಡು, ಅದೊಂದು ತಾಯಿ ಸುಳಿ, ಮೂರೇ ಸುಳಿ ಇರಬೇಕು ನೋಡಿ. ಇಲ್ಲಿ ಇವಾಗ ಇದೊಂದು ಸುಳಿ ನೋಡಿ, ಇದೊಂದು ಸುಳಿ, ಆಮೇಲೆ ಇಲ್ಲಿ ಮಾಮೂಲಿ ಒಂದು ಸುಳಿ, ಅಷ್ಟೇ, ಮೂರೇ ಸುಳಿ ಇರಬೇಕು. ಆಮೇಲೆ ನೋಡಿ ಕತ್ತು, ಏನಾರ ಒಂಚೂರು ಏನಾರ ಹಿಂಗೆ ಹಿಡ್ಕೊಂಡ್ರೆ ಸಿಕ್ಕಲ್ಲ, ನಾಗರಾವನ ಕತ್ತಿದ್ದಂಗೆ. ಆಮೇಲೆ ಚಕ್ಕಳದಲ್ಲಿ ಭಾರಿ ಶಿಲವಾಗಿರಬೇಕು ಕರ ಹುಟ್ಟಬೇಕಾದ್ರೆ. ಒಳ್ಳೆ ಬಣ್ಣ, ಅಲ್ಲಿಂದ ಹಿಂದ್ಲು ಮೊಗಡು ಹಂಗೆ ಹುಟ್ಟದೆ. ಆಮೇಲೆ ಈ ಕಿಬ್ರಿ ಜಾಗ ಒಂಚೂರು ಏನು ಜಬ್ರು ಪಬ್ಲು ಏನಿಲ್ಲ, ಒಳ್ಳೆ ಬೆತ್ತ ಬೆತ್ತ ಇದ್ದಂಗೆ ನೋಡಿ. ಈ ಕಿಬ್ರಿ ಜಾಗ ಬೆತ್ತ ಬೆತ್ತ ಇದ್ದಂಗೆ, ಒಂಚೂರು ಕಳ್ಳು ಕೆಳಕ್ಕೆ ನೇತಾಡ್ತಾ ಇಲ್ಲ. ಆಮೇಲೆ ಹಿಂದ್ಗಡೆ ಮೊಗಡಂತುವೆ ಬಂಗಾರ ಬಂಗಾರ ಇದ್ದಂಗದೆ. ಆಮೇಲೆ ಕಂಬ,
ಸೊ ಇದು ಬಿಟ್ಟು ಹ್ಞೂ ಹ್ಞೂ
4 ಕಂಬ, ಈ ಕಬ್ಬಣ ಸಿಮೆಂಟ್ ಹಾಕಿ ಪಿಲ್ಲರ್ ಕಟ್ತಾರಲ್ಲ ನೋಡಿ, ಹಂಗೆ ಹತ್ಬಿಟ್ಟಿರೋದು.
ಸೊ ಇದು ಬಿಟ್ಟು ಮನೇಲಿ ಬೇರೆ ಹೋರಿಗಳಿದೆಯಾ? ಇದು ಬಿಟ್ಟು ಮನೇಲಿ ಬೇರೆ ಹೋರಿಗಳೇನಾದರೂ ಇದೆಯಾ?
ಇದು ನೋಡಿ, ಇದೊಂದದೆ, ಅದೊಂದದೆ, ಎಲ್ಲ ಇಲ್ಲೇ ತಂದೀವಿ
ಎಲ್ಲ ಇಲ್ಲೇ ತಂದಿದ್ದೀರಾ? ಸರಿ. ಸೊ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ನೀವು?
ಸ್ವಾಮಿ. ನಾನೇನು ಇಷ್ಟುದ್ದ ಹುಡುಗನಲ್ಲಿ ಮುಟ್ತಾನು ಕಸಪ್ನ ಹಗ್ಗವ ಇವತ್ತಿನವರೆಗೂ ಮಾಡ್ತಾಯಿದ್ದೆ.
ಸೊ ಮಾರಲ್ಲ ನೀವು, ಬರೀ ಬ್ರೀಡಿಂಗಿಗೆ ಮಾತ್ರ?
ಹಾಂ, ಈ ಎಲ್ಲ ಓರಿನೂ ಮಾಡ್ತೀವಿ, ಆದರೆ ಇದೊಂದು ಓರಿ ಮಾತ್ರ ನಾವು ಸುಮಾರು ಜನ ಕೇಳವ್ರೆ.
ಸರಿ.
ಆಮೇಲೆ ಕೆಂಗಲಲ್ಲಿ ಏನೋ ಪುಣ್ಯಾತ್ಮ ಅವನು ಸ್ಕೇಲ್ಗಾರ 18,000 ಗಂಟ ಕೇಳಿದ್ರು.
18,000.
18 ಲಕ್ಷ, 18,000 ಅಂತೀನಿ, 18 ಲಕ್ಷ.
ಹಾಂ ಹಾಂ.
ಆಮೇಲೆ ಇಲ್ಲ ಸ್ವಾಮಿ ನಾವು ಕೊಡಲ್ಲ ಅಂದು.
ಏನಾದರೂ ಹೆಸರಿಟ್ಟಿದ್ದೀರಾ?
ಹಾಂ,
ಏನಂತ?
ನಂಬರ್ 1 ಕರ್ನಾಟಕ ಚೆಲುವ ಅಂತಿರ್ತೀವಿ.
ನಿಮ್ಮ ಹೆಸರು?
ನಾಗರಾಜು.
ಇವ್ರ ಮಗನ?
ಹಾಂ, ಒಳ್ಳೆ ಚಿಕ್ಕಣ್ಣನ ಮಗ.
ಹೇಳಿ.
ಈ ಓರಿ ಬಂದು ಕರ್ನಾಟಕ ಚೆಲುವನ ಮಗ. ಆದರೆ ಓರಿ ತೀರೋಗ್ಬಿಡ್ತು. ಅದಕ್ಕೆ ಅದ್ರ ಅಪ್ಪನ ಹೆಸ್ರಿಗೆ ಒಂದು ಅಕ್ಷರ ಸೇರ್ಸಿಕ್ಕಿದ್ದೀವಿ, ನಂಬರ್ 1 ಕರ್ನಾಟಕ ಚೆಲುವ ಅಂತ. ಅದ್ರ ಅಪ್ಪನಿಗಿಂತ ಒಂದು ಸುತ್ತು ಹೆಚ್ಚಾಗಿ ಹುಟ್ಟೈತೆ. ಆಮೇಲೆ ಇದು ಕೊಟ್ಟಿರೋ ಕರ ಹುಟ್ಟುವಾಗಲೇ ತಾಯಿ ಹೊಟ್ಟೆಲೇ 3 ತಿಂಗಳ ಕರ ಹುಡ್ತಾ ಹುಡ್ತವೆ. ಒಂದು 10 ಕರ ಹುಟ್ಟವೆ.
ಎಲ್ಲ ಓರಿಗೂ ಇಷ್ಟು ಉದ್ದ ಕೊಡೋಕ್ಕಾಗಲ್ಲ. ಓರಿ ಉದ್ದಪ್ಪನ ಜೋರಾಗದೆ ಕರ ಹುಡ್ತವೆ. ಒಂದು 10 ಕರ ಕಡೆಯಲ್ಗೆ ಆರಲ್ಗೆ ಬಾಯಿಗುಡಿ ಓರಿ ಕೊಡ್ತಾವೆ ಕರ ಅಂತಾರೆ ಎಲ್ಲ ಜನ ಸೈಜು. ಇವತ್ತು ಹಾಲಲ್ಲಿ ಕರಿನಲ್ಲಿ ಬಿಟ್ಟರೆ ಹೋದ ವರ್ಷ ಬೇಬಿ ಒಳಗೆ ಇವತ್ತು ಕಡಲ್ ಓರಿಗಿಂತ ಹೆಚ್ಚಾಗಿ ಹುಟ್ಟವು ಕರ. ಹೊಟ್ಟೆ ಒಳಗೆ ಮೂಡುವಾಗಲೇ 3 ತಿಂಗಳು ಮುಂದೆ ಹುಡ್ತವೆ. 3 ತಿಂಗಳು ಕರ ಹುಟ್ಟುವಂಗೆ ಹುಡ್ತವೆ ಈಚೆಗೆ. ಈಚೆಗೆ ಹುಟ್ಟುತ್ತೀನಲ್ಲೇ ಇದು ಕೊಟ್ಟರೆ ಕರಿಗೆ ಹಾಲು ಸಾಕಾಗ್ತಾ ಇಲ್ಲ. ಒಂದು ಬೆಟ್ಟಳ್ಳಿ ಹುಟ್ಟೈತೆ, ಬೇಬಿ ಬೆಟ್ಟದಲ್ಲಿ ಬಿಟ್ಟಿದ್ದು, ಇಲ್ಗೂ ಅಲ್ಗೂ ಐತೆ.
ಹಾಂ,
ಒಂದು ಮಾರು ಬರ್ತದೆ ಎತ್ತಾಗು. ಆ ಕರ ಸಾಕೋಕ್ಕಾಯ್ತಿಲ್ಲ ಅವನು. ಇಲ್ಲದೇ ಫೋನ್ದಲ್ಲಿ ಕಳ್ಸ್ಕೊಡ್ತೀನಿ ನಿಮಗೆ.
ಇದು ಎತ್ತರನೂ ಚೆನ್ನಾಗಿದೆ ಅಲ್ವಾ?
ಎತ್ತರ 8 ಅಡಿ ಅದೇ, ಉದ್ದ 10 ಅಡಿ ಬರ್ತದೆ. ಇದ್ರ ಅಪ್ಪನಿಗೆ ಒಂದು 6 ಅಡಿ 6 ಅಡಿ ಜಾಗ ಮಾಡಿದ್ದೆ, ಎಟ್ಲಿಲ್ಲ, ಬೇರೆ ಜಾಗ ಮಾಡಿದ್ದೀವಿ ಇದಕ್ಕೆ. ಹುಟ್ಟುವಾಗಲೇ ಇದು ಹೆಚ್ಚಾಗಿ ಹುಟ್ಬಿಟ್ಟದೆ.
ಮೇವು ಏನು ಕೊಡ್ತೀರಾ?
ನಾವು ಕರಿನಲ್ಲಿ ಬಂದು ನಾವು ತಗೊಂಡ ದಿವಸ ಯಪ್ಪ ಸುಮಾರಾಗಿ ಹಾಲಾಗಿ ಸಾಕಿದ್ದ 4 ತಿಂಗಳ ಕರನ ಒಂದು ವರ್ಷದ ಕರ ಬೆಳೆಸ್ಕೊಟ್ಟಿದ್ದ. ನಾವು ಒಂದು 60,000 ಕೊಟ್ಟು ಎಮ್ಮೆ ತಂದ. ಒಂದು 15 ದಿವಸ ಅವಕಾಶ ಕೊಟ್ಟ, ಅದ್ರ ತಾಯಲ್ಲೇ ಸಾಕಾಗುತ್ತೆ ಅಂತ ಸಾಕಾಗಲಿಲ್ಲ. ಮಂಡಿಯೆಲ್ಲ ಹತ್ರಕೊಂಡ್ಬಿಟ್ಟು 60,000 ಕೊಟ್ಟು 6 ಲೀಟ್ರು ಬೆಳಿಗ್ಗೆ ಹಸುದ್ 3 ಲೀಟ್ರು, ಎಮ್ಮೆದು 6 ಲೀಟ್ರು, 9 ಲೀಟ್ರ್ ಹಾಲು ಕುಡಿತಿತ್ತು. ಒಂದು ದಿವ್ಸಕ್ಕೆ 18 ಲೀಟ್ರ್ ಹಾಲು ಕುಡ್ದು ಬೆಳೀತು. ಬೆಳೆಯುವಾಗ ಚೆನ್ನಾಗಿ ಬೆಳೆದ್ಬಿಡ್ತು. ಅವರು ಬೆಳೆಸಿದ್ರು, ನಾವು ಬೆಳೆಸ್ತು. ಇವತ್ತೇನು ಅದೇನು ಬೆಳ್ಕೊಂಡು ಹೋಗೋದು ಹೋಯ್ತದೆ. ನಾವು ಮೇಂಟೈನ್ ಈಗ ಹೆಂಗೆ ಮಾಡ್ತೇವೆ ಹಂಗೆ ಮಾಡಬೇಕು.
ಏನು ಮೇಂಟೈನ್ ಮಾಡೋಕೆ ಏನು ಕೊಡ್ತಾ ಇದ್ದೀರಾ ಇವಾಗ?
ಮೇಂಟೈನ್ ಮಾಡೋಕ್ಕೆ ಹುಳ್ಳಿ, ಬೂಸ, ರವೆ, ಮೆಂತ್ಯ, ಜೋಳದ ನುಚ್ಚು, ಚಕ್ಕೆ ಒಟ್ಟು ಇಷ್ಟೆಲ್ಲ ಸೇರಿಸ್ಕೊಡ್ತೀವಿ.
ಏನಾದರೂ ಬಿಟ್ಟು ವ್ಯಾಯಾಮ ಏನು ಮಾಡಿಸ್ತೀರಾ?
ಏನು ಸರ್?
ಎಕ್ಸಸೈಸ್ ಏನಾದರೂ ಮಾಡಿಸ್ತೀರಾ?
ಏನು exercise sir? Exercise walking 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 ಹೋಗುತ್ತೆ.
ಅಂದರೆ walking ಹೋಗೋದು.
ಒಂದು ದಿವಸಕ್ಕೆ ಒಂದು ರೌಂಡ್ ಹೋಗುತ್ತೆ. ಏನು ಓವರ್ ಮಾಡೋಲ್ಲ, ಅದು ಬೆಳೆಯೋದೇ ಸಾಕು, ಬೆಳೆದಿರೋದೇ ಸಾಕು, ಓವರ್ ಏನು ಮಾಡೋಲ್ಲ.
ಹಸಿಗೆ ಬಿಡೋ ಓರಿ ಜಾಸ್ತಿ ಮಾಡುವಂಗಿಲ್ಲ ಸರ್.
ಆಮೇಲೆ
ಅದು ಒಂದು ಹಸಿಗೆ ಹತ್ತಿ ಇಳಿದ್ರೆ ಒಂದು ಮೈಲಿಗೆ ಹೋಗಿ ವಾಕಿಂಗ್ ಮಾಡ್ಕೊಂಬರೋ ಅಷ್ಟು ಎಲ್ಲ ಲೂಜು ಇಲ್ಲಿ ಆಯ್ತದೆ.
ಅಲ್ಲೇ ಎಕ್ಸ್ಪೀರಿಯೆನ್ಸ್ ಆಯ್ತದೆ ಅದಕ್ಕೆ,
ಅದಕ್ಕೆ ಹಸಿಗೆ ಬಿಡೋ ಓರಿ ಏನು ಜಾಸ್ತಿ ವಾಕಿಂಗ್ ಮಾಡುವಂಗಿಲ್ಲ,
ಸರಿ.
ಬಾಡಿ ಎಲ್ಲ ಫ್ರೀ ಆಗುತ್ತೆ. ಆಮೇಲೆ ಎಲ್ಲೂ ಸೋಲಿಲ್ಲ, ಫಸ್ಟೇ ಹೊಡೆದದೆ.
ಬಾಡಿ ಎಲ್ಲ ಫ್ರೀ ಆಗುತ್ತೆ ಒಂದು ಹಸ ಕಟ್ಬಿಟ್ರೆ.
ಹೋದ ವರ್ಷದಿಂದಲೂ ಹಾಲಲ್ಲಿ ಕರಿನಿಂದಲೂ ಎಲ್ಲೂ ಫಸ್ಟೇ. ಈ ವರ್ಷ ಮಾತ್ರ ಇಲ್ಲಿ ಹೊಸ್ದಾಗಿ ಬಂದಿರೋದು.
ಸೊ ಹೇಳೋ ಮಾತು ಕೇಳತ್ತಾ ಇಲ್ಲ?
ನಾವು ಹೇಳೋ ಮಾತು ಕೇಳುತ್ತೆ, ನಾವು ಹೇಳೋ ಮಾತು ಕೇಳುತ್ತೆ, ಇನ್ನು ಕೇಳಲ್ಲ. ಇಲ್ಲಿಂದ ತನಕ ಕೇಳ್ತಿತ್ತು, ಇನ್ನು ಕೇಳಲ್ಲ. ಆರಲ್ಗೆ ಹೋದ್ಮೇಲೆ ಎಂಥ ಓರಿನೂ ಕೇಳಲ್ಲ, ನಮ್ಮ ಮಾತು ಕೇಳಲ್ಲ. ಅದೇನು ಹೇಳ್ತದ ನಾವು ಹಂಗೆ ಕೇಳಬೇಕು.
ಆದ್ರೂ ನೀವೇ ಇಟ್ಕೊಂಡ್ರೆ ಕೊಡಲ್ಲ.
ನಾವೇ ಮಾಡ್ಕೋತೀವಿ.
ಸರಿ, thank you.
Thank you sir.